ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಬಹಳ ಮುಖ್ಯವಾದ ಮಾಹಿತಿ ಇದೆ. ಅದರಲ್ಲೂ ಕೂಡ GRUHALAKSHMI ಯೋಜನೆಗೋಸ್ಕರ, GRUHALAKSHMI ಹಣಕ್ಕೋಸ್ಕರ 12 ಮತ್ತು 13ನೇ ಕಂತಿಗೋಸ್ಕರ ಯಾರ್ಯಾರು ಕಾಯ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? GRUHALAKSHMI ಬಗ್ಗೆ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಬಹಳ ದಿನಗಳಿಂದ ಕೇಳ್ತಾ ಇದ್ರಿ, ಸರ್ Rajiv Gandhi vasati Yojane ಮನೆ ಇಲ್ದವರಿಗೆ ಮನೆ ಕೊಡ್ತಾರಂತೆ ಸರ್ಕಾರದವರು, ಹೇಗೆ ಎಲ್ಲ 1 ಲಕ್ಷ ಮನೆ ಯೋಜನೆ, ಮುಖ್ಯಮಂತ್ರಿ 1 ಲಕ್ಷ ಮನೆ ಯೋಜನೆ ಅಂತ ಆಗಿರ್ಬೋದು, ಅಥವಾ ಬಹುಮಾಡಿ ಕಟ್ಟಡದ ಯೋಜನೆ ಅಂತಾಗಿರ್ಬೋದು, ಅಥವಾ Rajiv Gandhi vasati Yojane ಅಂತಾಗಿರ್ಬೋದು, ಓಕೆನಾ? ಈ ಒಂದು ಯೋಜನೆ ಬಗ್ಗೆ ಮಾಹಿತಿ ಕೊಟ್ಟ ನಂತರ ನಿಮಗೆ GRUHALAKSHMI ಯೋಜನೆ ಬಗ್ಗೆ ಒಂದು ಗುಡ್ ನ್ಯೂಸ್ ಬಂದಿದೆ. ಈಗ ಕೆಲವೊಂದು ಮೂಲದ ಪ್ರಕಾರ ಬಂದಿದೆ. ಇದು ನಿಜವಾಗ್ಲೂ ಗುಡ್ ನ್ಯೂಸ್ ಅಂತ ಅನಿಸುತ್ತೆ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಓಕೆನಾ? ಮೊದಲನೇದಾಗಿ ಹೇಳಬೇಕು ಅಂದರೆ, ಈಗ ಮನೆ ಇಲ್ಲದವರಿಗೆ Rajiv Gandhi vasati ಯೋಜನೆಯಿಂದ ಸುಮಾರು 1 BHK ಮನೆ, ಓಕೆನಾ, 1 BHK ಮನೆಯನ್ನು ಸಾಕಷ್ಟು ಜನರಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗ ಇದು ಹೇಗೆ ನಡೆಯುತ್ತೆ, ಇದರಲ್ಲಿ ಎಷ್ಟು ನಿಮಗೆ ಸಿಗುತ್ತೆ ಎಲ್ಲದನ್ನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. 1 ಲಕ್ಷ ಮನೆ ಅಂತ ಹೇಳಿ, ಈ 1 ಲಕ್ಷ ಮನೆ ಯೋಜನೆ ಅಂತ ಹೇಳಿ ಈ ಒಂದು ಯೋಜನೆ ಕರೀತಾರೆ. ಏನಪ್ಪ ಅಂದರೆ, ಸುಮಾರು 1 ಲಕ್ಷ ಮನೆಯನ್ನು ನಿರ್ಮಾಣ ಮಾಡಿ ಜನರಿಗೆ ಕೊಡುವಂಥ ಉದ್ದೇಶವನ್ನು ಈ ಯೋಜನೆಯಲ್ಲಿ ಹೊಂದಿದೆ. ಈಗ ಆಲ್ರೆಡಿ ಈ ಯೋಜನೆಗೆ ಸುಮಾರು ಆರಂಭಿಕ ಠೇವಣಿಯನ್ನು, ಅರ್ಜಿಯನ್ನು ಈಗ ಆಲ್ರೆಡಿ ಸಾಕಷ್ಟು ಜನ, ಓಕೆನಾ, ಈಗ ಇಲ್ಲಿ ನೀವು ಗಮನಿಸ್ಬೋದು, ಪೂರ್ಣ ಗೋಡೆ, ತಳಪಾಯ ಯಾವ್ಯಾವ ಹಂತದಲ್ಲಿದೆ, ಚಾವಣಿ ಇದನ್ನು ಕೂಡ ತೋರಿಸ್ತಾ ಇದ್ದಾರೆ. ಇಲ್ಲಿ ಮಾಹಿತಿ ನಿಮಗೆ ದೊರಕ್ತಾ ಇದೆ ಆನ್ಲೈನ್ನಲ್ಲಿ. ಅದರ ಜೊತೆಯಲ್ಲಿ ಈಗ ಸುಮಾರು ಎಷ್ಟು ನೀವು ಕಟ್ಟಬೇಕಾಗುತ್ತೆ, ಆಮೇಲೆ ಟೋಟಲ್ ಅಮೌಂಟ್ ನೀವು ಕಟ್ಟೋದೆಷ್ಟು, ಮತ್ತು ಸರ್ಕಾರದಿಂದ ಎಷ್ಟು ಸಬ್ಸಿಡಿ ಸಿಗುತ್ತೆ, ಎಲ್ಲ ಮಾಹಿತಿಯನ್ನು ಕೊಡ್ತೇನೆ. ಮೊದಲನೇದಾಗಿ ಒಟ್ಟು ವೆಚ್ಚ ಬಂದ್ಬಿಟ್ಟು 11,20,000 ರೂಪಾಯಿ ಒಂದು ಮನೆಗೆ ವೆಚ್ಚ ಆಗುತ್ತೆ. ನೀವು ಜನರಲ್ ಆಗಿದ್ದರೆ, OBC ಅಥವಾ ಜನರಲ್ ಕ್ಯಾಟಗರಿ ಆಗಿದ್ದರೆ ನಿಮಗೆ 2,70,000 ರೂಪಾಯಿ ಸರ್ಕಾರದಿಂದ ಸಬ್ಸಿಡಿ ಸಿಗುತ್ತೆ. ನೀವು 8.5 ಲಕ್ಷ ರೂಪಾಯಿ ಕಟ್ಟಬೇಕಾಗತ್ತೆ, ಓಕೆನಾ? ನೀವೇನಾದರೂ SC ST ಆದರೆ ನಿಮಗೆ 11,20,000 ರೂಪಾಯಿ ಒಟ್ಟು ವೆಚ್ಚದಲ್ಲಿ 3.5 ಲಕ್ಷ ರೂಪಾಯಿ ನಿಮಗೆ ಸಬ್ಸಿಡಿ ಸಿಗುತ್ತೆ. ಅದರಲ್ಲಿ 7,70,000 ರೂಪಾಯಿ ನೀವು ಕಟ್ಟಬೇಕಾಗತ್ತೆ, ಓಕೆನಾ? ಇದು 2020ರ ಒಳಗಡೆನೆ ಯಾರ್ಯಾರು ಆರಂಭಿಕ ಠೇವಣಿಯನ್ನು ಪಾವತಿ ಮಾಡಿ ಬುಕ್ ಮಾಡ್ಕೊಂಡಿದ್ದಾರೆ, ಆಲ್ರೆಡಿ ಪೇಮೆಂಟ್ ಮಾಡಿದ್ದಾರೆ, ಅವರಿಗೆ CM Siddaramaiah ಅವ್ರ ಕಡೆಯಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಇನ್ನೂ 1 ಲಕ್ಷ ರೂಪಾಯಿ ಹೆಚ್ಚಳ ಮಾಡಿದ್ದಾರೆ ಸಬ್ಸಿಡಿ ಹಣ ಅವರಿಗೆ. 3 ಲಕ್ಷದ ಅಂದರೆ ಅವರಿಗೀಗ ಸಬ್ಸಿಡಿ ಅಂದರೆ 2,70,000 ಕೊಡೋದ್ರು ಸಬ್ಸಿಡಿ ಕೊಡೋದ್ರ ಬದಲು 3,70,000 ಸಬ್ಸಿಡಿ ಕೊಡ್ತಾ ಇದ್ದಾರೆ. 7.5 ಲಕ್ಷ ರೂಪಾಯಿ ಅವ್ರು ಕಟ್ಟಿದರೆ, 8.5 ಬದಲು 7.5 ಕಟ್ಟಿದರೆ ಸಾಕು. SC ST ಅವರಿಗೆ 11,20,000 ಘಟಕದ ವೆಚ್ಚದಲ್ಲಿ 4.5 ಲಕ್ಷ ಲೆಸ್ ಆಗುತ್ತೆ. 6,70,000 ರೂಪಾಯಿ SC ST ಅವರಿಗೆ ಕಟ್ಟಿದರೆ ಆಯಿತು. ಈ ಒಂದು ಯೋಜನೆಯಲ್ಲಿ ಸುಮಾರು ಈಗ ಆಲ್ರೆಡಿ ಮನೆಗಳು ಡಿಸೆಂಬರ್ 2024ಕ್ಕೆ ಹಂಚಿಕೆ ಆಗುತ್ತೆ. ಟೋಟಲ್ ಕಾಮಗಾರಿ ನಡೀತಾ ಇರೋದು 46,500 ಮನೆಗಳು. ಅದರಲ್ಲಿ ಸುಮಾರು 4,000 ಮನೆಗಳು ಯಾರ್ಯಾರಿಗೆ ಆಲ್ರೆಡಿ ಅರ್ಜಿ ಸಲ್ಲಿಸಿದ್ದಾರೆ ಅವರಿಗೆ ಡಿಸೆಂಬರ್ 2024ರಲ್ಲಿ ಆ 4,000 ಮನೆಗಳು ಅಂಥ ಫಲಾನುಭವಿಗಳಿಗೆ ಸಿಗ್ತಾ ಇದೆ. ಓಕೆನಾ? ಡಿಸೆಂಬರ್ ಅಂತ್ಯದೊಳಗಡೆ 4,000 ಮನೆಗಳು ಸಿಗ್ತಾ ಇದೆ. ನೀವು ಈಗಲೂ ಕೂಡ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು. ಈ ಒಂದು ಪೇಜನ್ನು ನಾನು ಝೂಮ್ ಮಾಡ್ತೀನಿ. 1 BHK ಮನೆ, 2 BHK ಮನೆ ಇದೆ. ನೀವು 1 BHK ಮನೆ ಸೆಲೆಕ್ಟ್ ಮಾಡಿಕೊಂಡ್ರೆ ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ಇದೇ ಅಧಿಕೃತವಾದ ವೆಬ್ಸೈಟ್ನಲ್ಲಿ ಅರ್ಜಿಯನ್ನು ನೀವು ಸಲ್ಲಿಸಬೇಕಾಗತ್ತೆ. ನೋಡಿ, 1 ಲಕ್ಷ ಬೆಂಗಳೂರು ಬಹುಮಾಡಿ ವಸತಿ ನಿಲಯ ಅಂತ ಹೇಳಿ ಇದು ನೀವು ಈ ರೀತಿ ವೀಕ್ಷಣೆ ಮಾಡಿ ಸಾರ್ವಜನಿಕರಿಗೆ ಸ್ಥಳೀಯ ಕ್ಷೇತ್ರ ಅಂಥೇಳಿ ಇಲ್ಲಿ ತೋರಿಸ್ತಾ ಇದೆ ನೋಡಿ. ಈ ಒಂದು ವೆಬ್ಸೈಟಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಈ ವೆಬ್ಸೈಟ್ ಡೈರೆಕ್ಟ್ ಲಿಂಕನ್ನು ನಾನು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೀವೇನಾದರೂ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆನಾ? ಈಗಲೂ ಕೂಡ ಅರ್ಜಿಯನ್ನು ಸಲ್ಲಿಸಿ ನೀವು ಆರಂಭಿಕ ಠೇವಣಿಯನ್ನು ಪೇ ಮಾಡಬೇಕಾಗತ್ತೆ. ಆರಂಭಿಕ ಠೇವಣಿಯನ್ನು ಪೇ ಮಾಡಿದ ನಂತರ ನಿಮಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ಓಕೆನಾ? ಈಗ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಾಗಿ ಏನು ಸರ್ ಅಂತ ಗುಡ್ ನ್ಯೂಸ್ ಏನು ಅಂತ ನೀವು ಕೇಳೋದಾದರೆ ಖಂಡಿತವಾಗ್ಲೂ ಇದೇ ಗುಡ್ ನ್ಯೂಸು ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ನೋಡಿ. ಈಗ ಮೊದಲೆಲ್ಲ ಈಗ ನಾನು ಕಳೆದ 2 ದಿನದ ಹಿಂದೆ ಹೇಳಿದ್ದೆ, ಮೊದಲೆಲ್ಲ ಏನಾಗ್ತಾ ಇತ್ತು, ಈಗ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಸಂಬಂಧಪಟ್ಟಾಗೆ ಒಂದು 3-3 ತಿಂಗಳಿಗೆ ಹಣ ಬಿಡುಗಡೆಯಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಬಂದಿರ್ತಾ ಇತ್ತು. ಓಕೆನಾ? ಬಟ್ ಆದರೆ ಈಗ ಒಂದೊಂದೇ ತಿಂಗಳದ ಹಣ ಬರ್ತಾ ಇದೆ, ಅದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಬಿಡುಗಡೆ ಆಗಿ ಬಂದಿರೋದಿಲ್ಲ. ಓಕೆನಾ? ಈಗ ಏಪ್ರಿಲ್ ಮೇ ಜೂನ್ ಹಣ ಬಿಡುಗಡೆ ಮಾಡಬೇಕು. ಏಪ್ರಿಲ್ ಮೇ ಜೂನಿಂದ ಹಣ ಬಿಡುಗಡೆ ಮಾಡಬೇಕು ಅಂದರೆ ಮಾರ್ಚ್ ಎಂಡಲ್ಲೇ 3 ತಿಂಗಳ ಹಣವನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಿಡುಗಡೆಯನ್ನು ಮಾಡ್ತಾಯಿದ್ರು. ಬಟ್ ಆದರೆ ಇವಾಗ ಆ ರೀತಿ ಆಗ್ತಾ ಇಲ್ಲ. ಏನು ಮಾಡೋದು ಅಂತ ಹೇಳಿ ಈಗ ನಮ್ಮ ಖಾತೆಗೆ, ನಮ್ಮ ಒಂದು ಇಲಾಖೆಗೆ ಹಣ ಬಂದರೆ ನಾವು ಆದಷ್ಟು ಬೇಗ ಫಲಾನುಭವಿಗಳ ಖಾತೆಗೆ ಹಣ ಬಿಡುಗಡೆ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದರು. ಈಗ ಅದೇ ಪ್ರಕಾರವಾಗಿ ಕೆಲವೊಂದು ಮೂಲಗಳ ಪ್ರಕಾರ ಈಗ ಹಣ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಬಂದಿದೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಖಂಡಿತವಾಗ್ಲೂ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸರ್ಕಾರದಿಂದ ಅನುಮೋದನೆಯನ್ನು ಪಡೆದು ಈಗ ಮೊದಲು ಏನಾಗುತ್ತೆ ಅಂದರೆ ಸರ್ಕಾರ ಒಂದು ಎಷ್ಟು ಜನ ಅರ್ಜಿಯನ್ನು ಸಲ್ಲಿಸಿದ್ದಾರೆ, 1,28,00,000 ಫಲಾನುಭವಿಗಳು ಅರ್ಜಿ ಸಲ್ಲಿಸಿದ್ದಾರೆ. ಅದರಲ್ಲಿ GST, income tax ಅದು ಇದು ಅಂತ ಎಲ್ಲ ಲೆಸ್ ಮಾಡಿದ್ರೆ, ಫೇಕ್ ಡಾಕ್ಯುಮೆಂಟ್ಸು ಎಲ್ಲವನ್ನ ಲೆಸ್ ಮಾಡಿದ್ರೆ 1,24,00,000 ಫಲಾನುಭವಿಗಳು ಇದ್ದಾರೆ ಅಂತ ಇಟ್ಕೊಂಡ್ರೆ ಅವ್ರು ಇಷ್ಟು ಜನರಿಗೆ ಕೊಡ್ಬೋದು, ಇಷ್ಟು ಜನರು ಅರ್ಹತೆಯನ್ನು ಹೊಂದಿದ್ದಾರೆ ಅಂತ ಹೇಳಿ ಸರ್ಕಾರ ಹಣಕಾಸು ಇಲಾಖೆಗೆ ಕಳಿಸುತ್ತೆ. ಹಣಕಾಸು ಇಲಾಖೆ ಇಷ್ಟು ಜನರಿಗೆ ಕೊಡ್ಬೋದಾ, ಸರ್ಕಾರದಲ್ಲಿ ಇಷ್ಟು ಹಣ ಇದೆಯಾ, ಆಯವ್ಯಯ ನೋಡ್ಕೊಂಡ್ಬಿಟ್ಟು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣವನ್ನು ಟ್ರಾನ್ಸ್ಫರ್ ಮಾಡುತ್ತೆ. ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಟ್ರೆಜರಿಗೆ ಹೋಗುತ್ತೆ. ಟ್ರೆಜರಿಯಿಂದ DBT ಮೂಲಕ ಎಲ್ಲ ಫಲಾನುಭವಿಗಳ ಖಾತೆಗೆ ಹಣ ಬಿಡುಗಡೆ ಆಗುತ್ತೆ. ಈಗ ಕೊನೆಯ ಹಂತಕ್ಕೆ ಬಂದಿಲ್ಲ, ಬಟ್ ಆದರೆ ಸರ್ಕಾರದಿಂದ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಬಂದಿದೆ ಅಂತ ಕೆಲವೊಂದು ಅಲ್ಲಿಯ ಅಧಿಕಾರಿಗಳಿಂದ ಮಾಹಿತಿ ಸಿಕ್ಕಿದೆ. ಖಂಡಿತವಾಗ್ಲೂ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅಂದರೆ ನಿಮಗೆ ಯಾವಾಗ ಬಿಡುಗಡೆ ಆಗ್ಬೋದು ಸರ್, 12 ಮತ್ತು 13ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ಬೋದು ಅಂತ ನೀವು ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಇದೇ ಸೆಪ್ಟೆಂಬರ್ ಎಂಡ್ ಒಳಗಡೆನೆ, ಓಕೆನಾ, ಇದೇ ಸೆಪ್ಟೆಂಬರ್ ಎಂಡ್ ಒಳಗಡೆನೆ ಎಲ್ಲರ ಖಾತೆಗೂ ಕೂಡ ಹಣ ಬಿಡುಗಡೆ ಆಗ್ಬೋದು. ಇಂಥ ದಿನನೇ ಬಿಡುಗಡೆ ಆಗುತ್ತೆ, ಇವತ್ತೇ 10 ಗಂಟೆಗೆ ಬಿಡುಗಡೆ ಆಗುತ್ತೆ, ಅಥವಾ ಈ 25ನೇ ತಾರೀಕು 10 ಗಂಟೆ ಬಿಡುಗಡೆ ಆಗುತ್ತೆ. ಈ ರೀತಿಯಾಗಿ ಮಾಹಿತಿ ಬರ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಅದು ಫೇಕ್ ಇನ್ಫಾರ್ಮೇಷನ್, ಯಾವುದೇ ಡೌಟ್ ಇಲ್ಲ. ಯಾವುದೇ ನಿಖರವಾದ ದಿನಾಂಕವನ್ನು ಯಾರೂ ಕೂಡ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ, ಓಕೆನಾ. ಹಾಗಾಗಿ ನಮಗೆ ಕೆಲವೊಂದೊಂದು ಅಲ್ಲಿ ವರ್ಕ್ ಮಾಡೋ ಅಂಥವ್ರು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಹಾಗಾಗಿ ಅದನ್ನು ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡಿದ್ದೇನೆ. ಏನಾದರೂ ಇನ್ನೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಬಂದರೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ನಿಮಗೆ ಹಣ ಏನಾದರೂ ಜಮಾ ಆಗಿದ್ದರೆ ಎಲ್ಲರೂ ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ ಹಣ ಬಂದಿದೆಯಾ ಇಲ್ವಾ ಅಂತ. ನಮ್ಮ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಫಾಲೋ ಮಾಡ್ಕೊಂಬಿಟ್ಟು ಇಲ್ಲಿ ನೀವು ಎಬೌಟ್ ಸೆಕ್ಷನಿಗೆ ಹೋದರೆ ಇಲ್ಲೇ ಸಿಗುತ್ತೆ. ಫಾಲೋ ಮಾಡ್ಕೊಂಬಿಟ್ಟು ಮೆಸೇಜ್ ಬಂದಿದ್ದರೆ ನಿಮಗೆ ಹಣ ಜಮಾ ಆಗಿದೆ ಅಂತ ಹೇಳಿ ಆ ಮೆಸೇಜನ್ನು ಸ್ಕ್ರೀನ್ಶಾಟನ್ನು ಕೂಡ ನೀವು ಕಳಿಸ್ಬೋದು, ಓಕೆನಾ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ Rajiv Gandhi vasati Yojane ಗೆ ಹೇಗೆ ಅರ್ಜಿ ಸಲ್ಲಿಸೋದು, ಎಷ್ಟು ನೀವು ಕಟ್ಟಬೇಕಾಗತ್ತೆ, ಎಷ್ಟು ಸರ್ಕಾರ ಕೊಡುತ್ತೆ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಮಾಹಿತಿ ಉಪಯುಕ್ತ ಅನಿಸಿದರೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching. Video ಆದಷ್ಟು ಶೇರ್ ಮಾಡಿ ಗೈಸ್, ಓಕೆನಾ.